ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ 8ನೇ ತರಗತಿ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯ ಪುಸ್ತಕ, ಇದು ಭಾಗ 2 ಪುಸ್ತಕ ಇದು, ರೈಟ್. ಈ ಒಂದು ಭಾಗ 2 ಪುಸ್ತಕದಲ್ಲಿ ಅಲ್ಲಿ ಮೊದಲನೇ ಅಧ್ಯಾಯ, ಮೊದಲನೇ ಭಾಗದಲ್ಲಿ 4 ಅಧ್ಯಾಯಗಳು ನೋಡ್ತೇವೆ, ಓಕೆನಾ. ಎರಡನೇ ಭಾಗದಲ್ಲಿ ಇಲ್ಲಿ 5ನೇ ಅಧ್ಯಾಯ ಹೂವಾದ ಹುಡುಗಿ ಅಂತಕ್ಕಂಥದ್ದು ಪ್ರಾರಂಭ ಆಗುತ್ತೆ, ರೈಟ್. ಈ ಒಂದು ಅಧ್ಯಯನದಲ್ಲಿ ನಾವೇನ್ ತಿಳಿತಾ ಇದೀವಿ ಅಂದ್ರೆ, ಈ ಒಂದು ಅಧ್ಯಯನದಲ್ಲಿ ಇರ್ತಕ್ಕಂತಹ ಅಭ್ಯಾಸದ ಬಗ್ಗೆ, ವ್ಯಾಕರಣದ ಬಗ್ಗೆ ಎಲ್ಲವೂ ನಾನು ತಿಳಿಸ್ತಾ ಹೋಗ್ತೇನೆ. ಯಾವ ರೀತಿ ನೋಟ್ಸ್ ಬರೋಕೆ ಅದನ್ನು ತಿಳಿಸ್ತಾ ಹೋಗ್ತೇನೆ, ರೈಟ್. ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನೀವು ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕೌನ್ಸಿಲ್ ಕೌಂಟ್ ಮಾಡಿ. ಆ ಒಂದು ಅಧ್ಯಯನದ ಅಭ್ಯಾಸ ಇಲ್ಲ ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಈ ಒಂದು ಮಾಹಿತಿ ತಿಳಿತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಮಕ್ಕಳಲ್ಲಿ ಅಭ್ಯಾಸ ಅಂತಿದೆ, ಓಕೆನಾ. ಆ ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ, ಇವೆಲ್ಲವೂ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕನ ಅಕ್ಷರದಲ್ಲಿ ಭಾಗ 2 ಅಥವಾ ಗದ್ಯ 5 ಅಂತ ಬರಿತಾ ಹೋಗಿ. ಇದು ಗದ್ಯ 5 ಬರೆದ್ರು ಓಕೆನೆ, ಓಕೆ, ನಿಮಗೆ ಗೊತ್ತಾಗಲಿ ಅಂತ ಬರೆದಿರ್ತಕ್ಕಂಥದ್ದು, ಓಕೆನಾ. ಭಾಗ 2 ಗದ್ಯ 5 ಚಿಕ್ಕನ ಅಕ್ಷರ ಬರೆದಿದೆ. ಅದಾದ ನಂತರ ಹೂವಾದ ಹುಡುಗಿ ಅಂತಕ್ಕಂಥದ್ದು ಶೀರ್ಷಿಕೆಯನ್ನ ದಪ್ಪನ ಅಕ್ಷರ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಈ ಒಂದು ಅಧ್ಯಯನದ ಅಭ್ಯಾಸ ಯಾವತ್ತು ಬರ್ತಾ ಇರ್ತೀರ ಆ ಡೇಟ್ ಅನ್ನು ಇಲ್ಲಿ ಬರಿತಾ ಹೋಗಿ, ಓಕೆನಾ. ಅಭ್ಯಾಸ ತಿಳಿಯೋದು ಮುಂಚೆ ನಾವು ಕೃತಿಕಾರರ ಪರಿಚಯ ಅಥವಾ ಕವಿ ಪರಿಚಯ ಅಂತಕ್ಕಂಥದ್ದು ನಾವು ತಿಳಿಬೇಕಾಗುತ್ತೆ, ಓಕೆ. ಕವಿ ಯಾರಂದ್ರೆ A.K. Ramanujan ಅಂತಕ್ಕಂಥವ್ರು. ಇಲ್ಲಿ ಇವರ ಪೂರ್ಣ ಹೆಸರೇನಪ್ಪಾ ಅಂದ್ರೆ ಅತ್ತಿಫಟ್ ಕೃಷ್ಣಸ್ವಾಮಿ ರಾಮಾನುಜನ್ ಅಂತಕ್ಕಂಥದ್ದು. ಜನನ ಯಾವಾಗ ಆಯ್ತು ಅಂದ್ರೆ 16 ಮಾರ್ಚ್ 1929 ಆಯ್ತು ಅಂತ ನೋಡ್ಬೋದು. ಜನ್ಮಸ್ಥಳ ಮೈಸೂರು ಅಂತಕ್ಕಂಥದ್ದು. ಶಿಕ್ಷಣ MA Mysuru ವಿಶ್ವವಿದ್ಯಾಲಯದಲ್ಲಿ ಮುಗಿಸಿರ್ತಕ್ಕಂಥದ್ದು ಇವರು. ವೃತ್ತಿ ಪ್ರಾಧ್ಯಾಪಕರಾಗಿದ್ರು ಇವರು ಅಂತ ನೋಡ್ಬೋದು. ಇವರ ಒಂದು ಕೃತಿಗಳೊಳಗಾರೆ ಹೊಕ್ಕುಳಲ್ಲಿ ಹೂವಿಲ್ಲ ಮತ್ತು ಇತರ ಕವಿತೆಗಳು ಅಂತೇಳಿ, ಕುಂಟೋಬಿಲ್ಲೆ ಅಂತಕ್ಕಂಥದ್ದು, ಮತ್ತೊಬ್ಬರ ಆತ್ಮಚರಿತ್ರೆ, ಸ್ಪೀಕಿಂಗ್ ಆಫ್ ಶಿವ ಅಂತಕ್ಕಂಥದ್ದು ಅನುವಾದಿತ ಕೃತಿ ಇದು, ಓಕೆ. ಪ್ರಶಸ್ತಿಗಳು ಏನು ಬಂದವೆ, ಪ್ರಶಸ್ತಿ ಗೌರವ ಬಗ್ಗೆ ನೋಡಿದಾರೆ ಪದ್ಮಶ್ರೀ ಪ್ರಶಸ್ತಿ ಬಂದಿರತಕ್ಕಂಥದ್ದು, ಮ್ಯಾಕ್ ಅರ್ಥರ್ ಫೆಲೋಶಿಪ್ ಪ್ರಶಸ್ತಿ ಬಂದಿರತಕ್ಕಂಥದ್ದು. ನಿಧನ 1993ರಲ್ಲಿ ನಿಧನ ಆಗಿರ್ತಕ್ಕಂಥದ್ದು. ಈ ಗದ್ಯದ ಕೃತಿ ಆಯ್ಕೆ ಯಾವ ಒಂದು ಕೃತಿಯಿಂದ ಆಯ್ಕೆ ಮಾಡಲಾಗಿದೆ ಅಂದ್ರೆ ಸಾಲು ಸಂಪಿಗೆ ನೆರಳು ಎಂಬ ಕೃತಿಯಿಂದ ಈ ಒಂದು ಗದ್ಯವನ್ನ, ಹೂವಾದ ಹುಡುಗಿ ಗದ್ಯವನ್ನ ಆಯ್ಕೆ ಮಾಡಲಾಗಿದೆ ಅಂತ ನೋಡ್ಬೋದು, ಓಕೆ. ಆ ಅಂದ್ರೆ ಅಭ್ಯಾಸ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸ ಅಂತಕೊಂಡು ಬರೀರಿ. ಆ ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಬರೀರಿ. ಮೊದಲನೇ ಪ್ರಶ್ನೆ, ಮುದುಕಿಯ ಕಿರಿಯ ಮಗಳು ಏಕೆ ಹೂವಿನ ಗಿಡವಾದಳು? ಯಾಕಾದ್ಲಪ್ಪ ಅಂತಂದ್ರೆ ಸೇಮ್ ಇದೇ ರೀತಿಯಾಗಿ ಬರಿತಾ ಹೋಗಿ. ಪ್ರಶ್ನೆ ಯಾವ ರೀತಿಯಾಗಿ ಅದೇ ರೀತಿಯಾಗಿ ಮುದುಕಿಯ ಕಿರಿಯ ಮಗಳು ತನ್ನ ತಾಯಿಯ ಕಷ್ಟವನ್ನು ಪರಿಹರಿಸಲು, ಇದು ಚೆನ್ನಾಗಿ ನೆನ್ಪಿಟ್ಟಿರಿ, ತನ್ನ ತಾಯಿಯ ಕಷ್ಟವನ್ನು ಪರಿಹರಿಸಲು ಹೂವಿನ ಗಿಡವಾದಳು, ಸೇಮ್ ಇಲ್ಲಿರ್ತಕ್ಕಂಥದ್ದು, ಓಕೆ. ಅದಾದ ನಂತರ ಎರಡನೇ ಪ್ರಶ್ನೆ ನೋಡಿ, ದೊರೆಯ ಹೆಂಡತಿ ಹೂವಿಗೆ ಎಷ್ಟು ಹಣ ಕೊಟ್ಟಳು ಅಂತಕ್ಕಂಥದ್ದು. ಉತ್ತರ, ದೊರೆಯ ಹೆಂಡತಿ ಹೂವಿಗೆ ಒಂದು ಮೊಗೆ ಹಣ ಕೊಟ್ಟಳು. ಹೂವಿಗೆ ಒಂದು ಮೊಗೆ ಹಣ ಕೊಟ್ಟಳು ಅಂತ ಇದು ಚೆನ್ನಾಗಿ ನೆನ್ಪಿಟ್ಕೊಳ್ರಿ. ಓಕೆ, ಒಂದು ಮೊಗೆ ಅಂತಕ್ಕಂಥದ್ದು. ಮೂರನೇ ಪ್ರಶ್ನೆ, ಹೂವಾಗುವ ಹುಡುಗಿಯ ವಿಚಾರವನ್ನು ದೊರೆಯ ಮಗ ಯಾರ ಬಳಿ ಹೇಳಿದ? ಯಾರ ಬಳಿ ಹೇಳಿದ ಅಂದ್ರೆ ಸೇಮ್ ಇದೇ ಬರಿತಾ ಹೋಗಿ. ಹೂವಾದ ಹುಡುಗಿಯ ವಿಚಾರವನ್ನು ದೊರೆಯ ಮಗ, ಇದು ಚೆನ್ನಾಗಿ ನೆನ್ಪಿಡಿ, ಮಂತ್ರಿಯ ಮಗನ ಬಳಿ ಹೇಳಿದನು ಅಂತಕ್ಕಂಥದ್ದು. ಓಕೆ, ಅದಾದ ನಂತರ ನಾಲ್ಕನೇ ಪ್ರಶ್ನೆ ನೋಡಿ ಮಕ್ಕಳೇ, ದೊರೆಯ ಚಿಕ್ಕ ಮಗಳು ಗೆಳತಿಯರೊಡನೆ ಎಲ್ಲಿಗೆ ಹೋದ್ಲು? ಎಲ್ಲಿಗೆ ಹೋದ್ಲು ಅಂದ್ರೆ ಏನ? ಉತ್ತರ, ದೊರೆಯ ಚಿಕ್ಕ ಮಗಳು ಗೆಳತಿಯರೊಂದಿಗೆ ಸುರಹೊನ್ನೆ ತೋಟಕ್ಕೆ ಹೋದಳು ಅಂತಕ್ಕಂಥದ್ದು. ಸುರಹೊನ್ನೆ ತೋಟ ನೆನ್ಪಿಟ್ಕೊಂಡ್ರೆ ಸಾಕು, ಎಲ್ಲ ಸೇಮ್ ಇರುತ್ತೆ, ಪ್ರಶ್ನೆಯಲ್ಲಿ ಇದ್ದಂಗಿರುತ್ತೆ ಅದೇ ರೀತಿಯಾಗಿರುತ್ತೆ. ಓಕೆ, ಅದಾದ ನಂತರ ಐದನೇ, ಪಟ್ಟಣಕ್ಕೆ ಹಿಂದಿರುಗುವಾಗ ಅಕ್ಕ ತಮ್ಮನಿಗೆ ಏನು ಉಡುಗೊರೆ ನೀಡಿದಳು ಅಂತಂದ್ರೆ ಏನ? ಉತ್ತರ, ಪಟ್ಟಣಕ್ಕೆ ಹಿಂದಿರುಗುವಾಗ ಅಕ್ಕ ತಮ್ಮನಿಗೆ ಬೇಕಾದಷ್ಟು ಐಸಿರಿಯ ಉಡುಗೊರೆ, ಇದನ್ನ ಚೆನ್ನಾಗಿ ಬಿಟ್ಟಿದ್ರೆ ಐಸಿರಿಯ ಉಡುಗೊರೆ ನೀಡಿದಳು ಅಂತಕ್ಕಂಥದ್ದು. ಓಕೆ, ಮುಂದೆ ನೋಡ್ತೋಣ. ಇಲ್ಲಿ ಅಭ್ಯಾಸದಲ್ಲಿ ನಾವು ತಿಳಿದ್ವಿ, ಮುಂದೆ ಇಲ್ಲಿ ನೋಡ್ತೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಈ 4 ಒಂದು ಪ್ರಶ್ನೆಗಳು ನೋಡ್ತಾ ಉತ್ತರ ಆ ಅಂತಕ್ಕಂಥದ್ದು ನೋಡಿ. ಕೊಟ್ಟಿರುವ ಪ್ರಶ್ನೆಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಬರ್ದು. ಇದರಲ್ಲಿ ಮೊದಲನೇ ಪ್ರಶ್ನೆ, ಅರಮನೆಗೆ ಹೂವು ಎಲ್ಲಿಂದ ಬರುತ್ತದೆಂದು ದೊರೆಯ ಮಗ ಹೇಗೆ ಕಂಡು ಹಿಡಿದನು ಅಂತ ಇಲ್ಲಿ ಪ್ರಶ್ನೆ ಇದೆ. ಉತ್ತರ ನೋಡಿ, ದೊರೆಯ ಮಗನು ಹೂವನ್ನು ತಂದು ಕೊಡುತ್ತಿದ್ದ ದೊಡ್ಡ ಹುಡುಗಿಯನ್ನೇ ಹಿಂಬಾಲಿಸಿದ. ಅವರ ಮನೆಯ ಸುತ್ತಮುತ್ತ ಹೂವಿನ ಗಿಡಗಳೆಲ್ಲದನ್ನು ಗಮನಿಸಿ ಮಾರನೆಯ ದಿನ ಸೂರ್ಯ ಹುಟ್ಟುವ ಮೊದಲೇ ಹೋಗಿ ಹುಡುಗಿಯರಿದ್ದ ದೊಡ್ಡ ಮರದ ಮೇಲೆ ಕುಳಿತುಕೊಂಡು ಪ್ರತಿದಿನದಂತೆ ಹೂವಿನ ಗಿಡವಾಗುವುದನ್ನು ದೊರೆಯ ಮಗ ಕಂಡನು ಅಂತಕ್ಕಂಥದ್ದು. ಎರಡನೇ ನೋಡಿ ಪ್ರಶ್ನೆ, ತಂಗಿ ಹೇಗೆ ಹೂವಿನ ಗಿಡವಾಗುತ್ತಿದ್ದಳು ಅಂತೇಳಿ ನೋಡಿದಾಗ ಉತ್ತರ, ಅವರ ಮನೆಯ ಮುಂದೆ ದೊಡ್ಡ ಮರವಿತ್ತು. ಆ ಮರದ ಕೆಳಗೆ ಗುಡಿಸಿ ಸಾರಿಸಿ ಮರದ ಕೆಳಗೆ ದೇವರನ್ನು ಧ್ಯಾನ ಮಾಡುತ್ತಾ ಕುಳಿತುಕೊಳ್ಳುತ್ತಿದ್ದಳು. ಅಕ್ಕ ಒಂದು ಬಿಂದಿಗೆ ನೀರನ್ನು ತಂಗಿಯ ಮೈ ಮೇಲೆ ಸುರಿಯುತ್ತಿದ್ದಳು. ಆಗ ತಂಗಿಯು ಘಮ ಘಮಿಸುವ ಹೂವಿನ ಗಿಡವಾಗುತ್ತಿದ್ದಳು ಅಂತಕ್ಕಂಥದ್ದು. ಓಕೆ, ಇಲ್ಲಿ ಮೂರನೇ ಪ್ರಶ್ನೆ ನೋಡಿ ಮಕ್ಕಳೇ, ದೊರೆಯ ಮಗ ದೇಶಾಂತರ ಹೋಗಲು ಕಾರಣವೇನು ಅಂತ ಕೇಳಿದರೆ ಉತ್ತರ, ತನ್ನ ತಂಗಿ ಮತ್ತು ಅವಳ ಗೆಳತಿಯರು ಸುರಹೊನ್ನೆ ತೋಟಕ್ಕೆ ಹುಯ್ಯಾಲೆ ಆಡಲು ಹೆಂಡತಿಯನ್ನು ಕರೆದುಕೊಂಡು ಹೋಗಿದ್ದು, ಅಲ್ಲಿ ನಡೆದ ನಿಜ ಸಂಗತಿ ಅವನಿಗೆ ತಿಳಿಯದೆ ತನ್ನ ಹೆಂಡತಿ ತಪ್ಪಿಸಿಕೊಂಡಿದ್ದಾಳೆಂದು ತಿಳಿದು ಬೇಸರಗೊಂಡು ಸನ್ಯಾಸಿಯಂತೆ ಬಟ್ಟೆ ತೊಟ್ಟುಕೊಂಡು ದೇಶಾಂತರ ಹೊರಟನು ಅಂತಕ್ಕಂಥದ್ದು ನೋಡ್ಬೋದು.
ನಾಲ್ಕನೇ ಪ್ರಶ್ನೆ ನೋಡಿ, ಅರ್ಧಂಬರ್ಧ ದೇಹವಾಗಿದ್ದಳು, ಹೇಗೆ ರಾಣಿಯ ಅರಮನೆಗೆ ಸೇರಿದಳು? ಹೆಂಗ ರಾಣಿಯ ಅರಮನೆ ಸೇರಿದ್ಲು ಅಂತಂದ್ರಿನ ಉತ್ತರ, ಅರ್ಧಂಬರ್ಧ ದೇಹವಾಗಿದ್ದ ಹುಡುಗಿಯು ತನ್ನ ಗಂಡನ ದೊಡ್ಡಕ್ಕನ ಮದುವೆ ಮಾಡಿಕೊಟ್ಟಿದ್ದ ಪಟ್ಟಣದಲ್ಲಿ ಬಿದ್ದಿದ್ದಳು. ಆ ಪಟ್ಟಣದ ದಾದಿಯರು ಗೌಡೆಯರು ದಿನವಹಿ ನೀರಿಗೆ ಹೋಗಿ ಬರುವಾಗ ಇವಳನ್ನು ನೋಡಿ ಈ ವಿಚಾರವನ್ನು ರಾಣಿಗೆ ತಿಳಿಸಿ, ಅಮ್ಮ, ಅವಳನ್ನು ನೋಡಿದರೆ ನಿಮ್ಮ ತಮ್ಮನ ಹೆಂಡತಿಯಂತೆ ಕಾಣುತ್ತಿದ್ದಾಳೆ, ಕರೆದು ತರಲೇ ಎನ್ನುತ್ತಾರೆ. ಆಗ ರಾಣಿ ಅವಳ ಸೇವೆ ಮಾಡಿ ಅನ್ನ ಹಾಕಬೇಕಾಗುತ್ತದೆ ಎಂದು ತಾತ್ಸಾರ ಮಾಡುತ್ತಾಳೆ. ಆಗ ದಾದಿಯರು ರಾಣಿಯ ಹತ್ತಿರ ಗೋಗರೆದು ಒಪ್ಪಿಸಿ ಅವಳನ್ನು ಅರಮನೆಗೆ ಕರೆತರುತ್ತಾರೆ ಅಂತಕ್ಕಂಥದ್ದು. ಓಕೆ, ಇಲ್ಲಿ ಆ ಅಂತಕ್ಕಂಥದ್ದಾಯ್ತು. ಈ ಕೊಟ್ಟಿರುವ ಪ್ರಶ್ನೆಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಇವೆರಡು ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಈ ಕೊಟ್ಟಿರುವ ಪ್ರಶ್ನೆಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು ಬರೀರಿ. ಅದ ನಂತರ ಮೊದಲನೇ ಪ್ರಶ್ನೆ ಇದರಲ್ಲಿ, ದೊರೆಯ ಕಿರಿಯ ಮಗಳು ತನ್ನ ಅತ್ತಿಗೆಗೆ ಮಾಡಿದ ದ್ರೋಹವೇನು? ಹೆಂಗ್ ದ್ರೋಹ ಮಾಡಿದ್ಲು ತನ್ನ ಅತ್ತಿಗೆ ಅಂತಂದ್ರಿನ ಉತ್ತರ, ದೊರೆಯ ಕಿರಿಯ ಮಗಳು ತನ್ನ ಅತ್ತಿಗೆ ಮತ್ತು ಗೆಳತಿಯರೊಡನೆ ಸುರೆ ಹೊನ್ನೆ ತೋಟಕ್ಕೆ ಹೋಗಿ ಅತ್ತಿಗೆಯನ್ನು ಹೂವಿನ ಗಿಡವಾಗುವಂತೆ ಕೇಳಿಕೊಂಡಳು. ಹೂವಿನ ಗಿಡ ಆಗಂತ ಕೇಳ್ಕೊಂಡ್ಳು. ಅತ್ತಿಗೆ ಹೇಳ್ತಾಳೆ, ನಾನು ಮನುಷ್ಯಳೇ, ಹುಚ್ಚು ಹುಚ್ಚಾಗಿ ಆಡಬೇಡ ಎಂದು ಗದರಿಸಿ ವಿರೋಧಿಸಿದಳು. ಆದರೂ ದೊರೆಯ ಮಗಳು ನಿಷ್ಠೂರವಾಗಿ ಮಾತನಾಡಿ ಬಲವಂತವಾಗಿ ಅತ್ತಿಗೆಯನ್ನು ಒಪ್ಪಿಸಿದಳು. ನೀರು ಸುರಿಯುವ ವಿಧಾನ ಮತ್ತು ಹೂ ಕೀಳುವ ವಿಧಾನವನ್ನು ತಿಳಿಸಿಕೊಟ್ಟಳು. ಇದನ್ನು ಹುಡುಗಿಯರು ಸರಿಯಾಗಿ ಆಲಿಸದೆ ನಿರ್ಲಕ್ಷ್ಯದಿಂದ ಅಡ್ಡಾದಿಡ್ಡಿಯಾಗಿ ನೀರು ಸುರಿದರು. ಆಕೆ ಅರ್ಧಂಬರ್ಧ ಗಿಡವಾದಳು. ಅವರು ಹೂ ಕೀಳೋ ಆತುರದಲ್ಲಿ ತೊಟ್ಟು ಎಲೆ ಸುಳಿ ಕಿತ್ತು ರೆಂಬೆ ಕಿತ್ತು ಬಿಟ್ರು. ಆಗ ಮಳೆಯಾಗುತ್ತಿದ್ದಂತೆ ಮತ್ತಷ್ಟು ತಪ್ಪಾಗಿ ನೀರು ಸುರಿದು ಮನೆಗೆ ಓಡಿದರು. ಹೀಗೆ ತನ್ನ ಅತ್ತಿಗೆ ಕೈಕಾಲುಗಳಿಲ್ಲದ ಗಾಯಗೊಂಡ ದೇಹಳಾಗಿ ಮಳೆಯಲ್ಲಿ ತೇಲಿ ಮೋರಿಗೆ ಬಿದ್ದಳು. ಹೀಗೆ ದೊರೆಯ ಕಿರಿಯ ಮಗಳು ತನ್ನ ಅತ್ತಿಗೆಗೆ ಮಾಡಿದ ದ್ರೋಹವಾಗಿದೆ ಅಂತಕ್ಕಂಥ ನಾವು ಕಂಡು ಬರ್ಬೋದು. Okay, right. ಅದಾದ ನಂತರ ಇಲ್ಲಿ ಎರಡನೇ ಪ್ರಶ್ನೆ ನೋಡಿ, ದೊರೆಯ ಮಗ ತನ್ನ ಹೆಂಡತಿಯನ್ನು ಹೇಗೆ ಪುನಃ ಪಡೆದನು ಅಂತ ಕೇಳಿದ್ರೆ ಉತ್ತರ, ಹೂವಾದ ಹುಡುಗಿ ಅರ್ಧ ಮನುಷ್ಯಳಾಗಿ ಮೋರಿಯಲ್ಲಿ ಬಿದ್ದಳು. ಅರಳೆ ಗಾಡಿಯವರು ಇವಳು ತನ್ನ ಗಂಡನ ದೊಡ್ಡಕ್ಕನ ಮದುವೆ ಮಾಡಿಕೊಟ್ಟಿದ್ದ ಪಟ್ಟಣದಲ್ಲಿ ಬಿದ್ದಳು. ಆ ಪಟ್ಟಣದ ದಾದಿಯರು ಗೌಡೆಯರು ನೋಡಿ ರಾಣಿಗೆ ತಿಳಿಸಿದರು. ಅವರು ನಿಮ್ಮ ತಮ್ಮನ ಹೆಂಡತಿಯಂತೆ ಕಾಣ್ತಾಳೆ, ಕರೆತರಲೆ ಎಂದು ತಿಳಿಸಿದರು. ಆದರೆ ರಾಣಿ ಒಪ್ಪಲಿಲ್ಲ. ಆದರೆ ದಾದಿಯರು ರಾಣಿಗೆ ಒತ್ತಾಯಿಸಿ ಅರಮನೆಗೆ ಕರೆತಂದು ಸ್ನಾನ, ಔಷಧಿ ಉಪಚಾರ ಮಾಡಿದರು.
ದೇಶಾಂತರದಿಂದ ಬಂದ ದೊರೆಯ ಮಗ ಊರ ಬಾಗಿಲಲ್ಲಿ ಕುಳಿತಿದ್ದನು. ತಿಕ್ಕಲು ಮನುಷ್ಯನ ಹಾಗೆ ಅವನಿಗೆ ಗಡ್ಡ ಮೀಸೆ ಬೆಳೆದಿತ್ತು. ದಾದಿಯರು ರಾಣಿಗೆ ತಿಳಿಸಿದಾಗ ರಾಣಿ ದುರಾಭಿಮಾನದಿಂದ ನೋಡಿ ತಮ್ಮನೆಂದು ತಿಳಿದು ಕರೆಸಿದಳು. ತಮ್ಮನಿಗೆ ಉಪಚಾರ ಅಲಂಕಾರ ಮಾಡಿಸಿದರೂ ಅವನು ಮಾತನಾಡಲಿಲ್ಲ. ಮಾರನೆಯ ದಿನ ರಾತ್ರಿ ದಾಸಿಯರು ಹೂವಾದ ಹುಡುಗಿಯನ್ನು ಶೃಂಗಾರ ಮಾಡಿ ಅವನ ಮಂಚದ ಬಳಿ ಕೂರಿಸಿದರು. ದೊರೆಯ ಮಗ ಎದ್ದು ಆಕೆಯನ್ನು ತನ್ನ ಹೆಂಡತಿ ಎಂದು ಗುರುತಿಸಿದ. ಆಗ ಏನು ಎತ್ತ ಎಂದು ವಿಚಾರಿಸಿದ. ಆಕೆ ನಿಮ್ಮ ತಂಗಿಯಿಂದಾಗಿ ಹೀಗಾಯ್ತು ಎಂದಳು. ಎರಡು ತೆಂಬಿಗೆ ನೀರನ್ನು ತನ್ನಿ ಮಂತ್ರಿಸುವೆ ಎಂದಳು. ಮೊದಲ ತೆಂಬಿಗೆ ನೀರು ಹಾಕಿದ ನಂತರ ಹೂವಿನ ಗಿಡ ಮಾಡಿ ಮುರಿದ ಕೊಂಬೆಗಳನ್ನು ಜೋಡಿಸಿ ನಂತರ ಎರಡನೇ ತೆಂಬಿಗೆ ನೀರು ಹಾಕಿದ. ಮತ್ತೆ ಮನುಷ್ಯ ಆದಳು. ಹೀಗೆ ದೊರೆಯ ಮಗ ತನ್ನ ಹೆಂಡತಿಯನ್ನು ಪುನಃ ಪಡೆದನು ಅಂತಕ್ಕಂಥದ್ದು. ಇಲ್ಲಿ ನೋಡಿ ಮಕ್ಕಳೇ, ಈ ಅಂತಕ್ಕಂಥದ್ದು ಈ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಇವು ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಈ ಅಂತಕ್ಕಂಥ ಬರೀರಿ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಮೊದಲನೇದು, ಅಕ್ಕಯ್ಯ ಅಮ್ಮನಿಗೆ ಹೇಳ್ಬೇಡ, ಮುಚ್ಚಿಡು. ಉತ್ತರ, ಇದು ಯಾವುದರಿಂದ ಆಯ್ಕೆ ಮಾಡಲಾಗಿದೆ ಅಂದ್ರೆ ಈ ಮೇಲಿನ ವಾಕ್ಯವನ್ನು ಏಕೆ ರಾಮಾನುಜನ್ ರವರು ಬರೆದ ಹೂವಾದ ಹುಡುಗಿ ಎಂಬ ಗದ್ಯದಿಂದ ಆಯ್ದುಕೊಳ್ಳಲಾಗಿದೆ ಅಥವಾ ಆರಿಸಿಕೊಳ್ಳಲಾಗಿದೆ ಅಂತಲೂ ಬರಿಬೋದು. ಸಂದರ್ಭ ನೋಡಿ, ಕೂಲಿ ಮಾಡಿ ತಾಯಿ ತಮ್ಮನ್ನು ಸಾಕುತ್ತಿದ್ದಾಗ ತಂಗಿಯು ಹೂವಿನ ಗಿಡವಾಗಿ ಅಕ್ಕ ಹೂವನ್ನು ರಾಣಿಗೆ ಮಾರಾಟ ಮಾಡಿ ಹಣವನ್ನು ತಂಗಿಗೆ ಅಕ್ಕ ತೋರಿಸಿದಾಗ ಈ ಮೇಲಿನ ಮಾತನ್ನು ತಂಗಿಯು ಅಕ್ಕನಿಗೆ ಹೇಳಿದಳು ಅಂತಕ್ಕಂಥದ್ದು. ಸ್ವಾರಸ್ಯ ಏನಂದ್ರೆ ಇಲ್ಲಿ ತಾಯಿಗೆ ಸಹಾಯವಾಗಲೆಂದು ತಿಳಿದು ಅಕ್ಕ ಮತ್ತು ತಂಗಿಯು ಸೇರಿ ಈ ಕೆಲಸವನ್ನು ಮಾಡಿದಾಗ ತಾಯಿಗೆ ಗೊತ್ತಾದರೆ ಬೈಯಬಹುದೆಂದು ಭಯವನ್ನು ಈ ಮೇಲಿನ ವಾಕ್ಯ ಸೂಚಿಸುತ್ತದೆ ಅಂತ ನೋಡ್ಬೋದು. ಓಕೆ, ಅದಾದ ನಂತರ ಒಂದನೇ ಸಂದರ್ಭ ಆಯ್ತಲ್ಲ, ಈಗ ಎರಡನೇ ಸಂದರ್ಭ ನೋಡ್ತೋಣ. ಈ ಸಂಪತ್ತಿಗೇಕೆ ನನ್ನ ಮದುವೆ ಆದೀರಿ ಅಂತಕ್ಕಂಥದ್ದು. ಉತ್ತರ ಮೊದಲು ಆಯ್ಕೆ ಬರಬೇಕಾಗುತ್ತೆ. ಈ ಮೇಲಿನ ವಾಕ್ಯವನ್ನು ಏಕೆ ರಾಮಾನುಜನ್ ರವರು ಬರೆದಿರುವ ಹೂವಾದ ಹುಡುಗಿ ಎಂಬ ಗದ್ಯದಿಂದ ಆಯ್ದುಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಸಂದರ್ಭ, ರಾಜನ ಮಗನು ಹೂವಿನ ಗಿಡವಾಗುತ್ತಿದ್ದ ಕಿರಿಯ ಹುಡುಗಿಯನ್ನು ಮದುವೆಯಾದ ಮೊದಲ ದಿನ ಒಟ್ಟಿಗೆ ಇದ್ದಾಗ ಅವರೇ ಮಾತನಾಡಲಿ ಅಂತ ಅವಳು, ಅವಳೇ ಮಾತನಾಡಲಿ ಅಂತ ಅವನು, ಹೀಗೆ ಇಬ್ಬರು ಮೌನವಾಗಿ ಸುಮ್ಮನಿದ್ದರು. ಆ ಸಂದರ್ಭದಲ್ಲಿ ಹೂವಾದ ಹುಡುಗಿ ಈ ಮಾತನ್ನು ದೊರೆಯ ಮಗನಿಗೆ ಹೇಳಿದಳು ಅಂತಕ್ಕಂಥದ್ದು. ಸ್ವಾರಸ್ಯ ನೋಡಿ, ತನ್ನ ಜೊತೆ ಮಾತನಾಡಲು ಇಷ್ಟವಿಲ್ಲದಿದ್ದ ಮೇಲೆ ತನ್ನನ್ನು ಏಕೆ ಮದುವೆಯಾಗಬೇಕಿತ್ತು ಎಂಬುದಾಗಿ ನೇರ ದಿಟ್ಟತನ ಹುಸಿ ಮುನಿಸು ಸ್ವಾರಸ್ಯಕರವಾಗಿದೆ ಅಂತ ನೋಡ್ಬೋದು.
ಮೂರನೇ ಸಂದರ್ಭ ನೋಡಿ, ಯಾರಾದ್ರೂ ಅನ್ನ ನೀರು ಕೊಟ್ಟರೆ ಜೀವ ಉಳಿಸ್ಕೋ. ಉತ್ತರ ಆಯ್ಕೆ ನೋಡಿ. ಪ್ರಸ್ತುತ ಈ ವಾಕ್ಯವನ್ನು ಎ.ಕೆ. ರಾಮಾನುಜನ್ ಅವರು ರಚಿಸಿರುವ ಸಾಲು ಸಂಪಿಗೆ ನೆರಳು ಕೃತಿಯಿಂದ ಆಯ್ದ ಹೂವಾದ ಹುಡುಗಿ ಎಂಬ ಪಾಠದಿಂದ ಆರಿಸಲಾಗಿದೆ ಅಂತ ನೋಡ್ಬೋದು. ಸಂದರ್ಭ, ಹೂವಾದ ಹುಡುಗಿ ಅರ್ಧ ಬರ್ಧ ಮನುಷ್ಯಳಾಗಿ ಮೋರಿಯಲ್ಲಿ ಬಿದ್ದಿದ್ದಾಗ ಗಾಡಿಯವರ ಸಹಾಯದಿಂದ ಮುಂದೆ ಒಂದು ಊರಿನ ಮಂಟಪದಲ್ಲಿಟ್ಟು ಹೋಗುವ ಸಂದರ್ಭದಲ್ಲಿ ಯಾರಾದರೂ ಅನ್ನ ನೀರು ಕೊಟ್ರೆ ಜೀವ ಉಳಿಸ್ಕೋ ಎಂದು ಹೇಳಿ ಹೋಗುತ್ತಾನೆ. ಸ್ವಾರಸ್ಯ, ಇಲ್ಲಿ ಗಾಡಿಯವನು ಆ ಹುಡುಗಿಯ ತೋರಿದ ಮಾನವೀಯತೆ ಸ್ವಾರಸ್ಯಪೂರ್ಣವಾಗಿ ಮೂಡಿ ಬಂದಿದೆ ಅಂತಕ್ಕಂಥ ನೋಡ್ಬೋದು. ಓಕೆ, ಅದ ನಂತರ ಇಲ್ಲಿ ನಾಲ್ಕನೇ ಸಂದರ್ಭ ನೋಡ್ತಾ ಹೋಗೋಣವಾ? ಓಕೆ, ನಾಲ್ಕನೇ ಸಂದರ್ಭ ನೋಡಿ. ಅವಳನ್ನು ನೋಡಿದ್ರೆ ನಿಮ್ಮ ತಮ್ಮನ ಹೆಂಡತಿಯಂತೆ ಕಾಣ್ತಾಳೆ. ಇಲ್ಲಿ ಉತ್ತರ ಅಂತಕ್ಕಂಥದ್ದು. ಆಯ್ಕೆ, ಪ್ರಸ್ತುತ ಈ ವಾಕ್ಯವನ್ನು ಎ.ಕೆ. ರಾಮಾನುಜನ್ ಅವರು ರಚಿಸಿರುವ ಸಾಲು ಸಂಪಿಗೆ ನೆರಳು ಕೃತಿಯಿಂದ ಆಯ್ದ ಹೂವಾದ ಹುಡುಗಿ ಎಂಬ ಪಾಠದಿಂದ ಆರಿಸಲಾಗಿದೆ ಅಂತಕ್ಕಂಥದ್ದು. ಸಂದರ್ಭ, ಗಾಡಿಯಲ್ಲಿ ಹೋಗುತ್ತಿರುವನೊಬ್ಬ ಗಾಡಿಯಲ್ಲಿ ಕೂರಿಸಿಕೊಂಡು ಹೋಗಿ ಒಂದು ಊರಿನ ಮಂಟಪದಲ್ಲಿಟ್ಟು ಹೋದ ನಂತರ ಆ ಮಾರ್ಗದಲ್ಲಿ ನೀರು ತೆಗೆದುಕೊಂಡು ಹೋಗುತ್ತಿದ್ದ ಅರಮನೆಯ ದಾದಿಯರು ಅವಳನ್ನು ಕಂಡು ಅವಳು ರಾಣಿಯ ತಮ್ಮನ ಹೆಂಡತಿ ಇರಬಹುದು ಎಂದು ಊಹಿಸಿ ಈ ಮೇಲಿನ ಮಾತನ್ನು ತಮ್ಮ ರಾಣಿಗೆ ಹೇಳುತ್ತಾರೆ ಅಂತಕ್ಕಂಥದ್ದು. ಓಕೆ, ಸ್ವಾರಸ್ಯ, ಇಲ್ಲಿ ಅರಮನೆಯ ದಾದಿಯರಿಂದಾಗಿ ಹೂವಾಗುವ ಹುಡುಗಿ ಅರಮನೆ ಸೇರಿದ್ದು ಆ ದಾದಿಯರು ತೋರಿದ ಮಾನವೀಯತೆ ಸ್ವಾರಸ್ಯಪೂರ್ಣವಾಗಿ ಮೂಡಿ ಬಂದಿದೆ ಅಂತ ನೋಡ್ಬೋದು. ಓಕೆ, ಇಲ್ಲಿ ಸಂದರ್ಭ ಸಹಿತ ಸ್ವಾರಸ್ಯ ವಿವರಣೆ ಆಯಿತು. ಇಲ್ಲಿ ಖಾಲಿ ಬಿಟ್ಟ ಜಾಗವನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತಿದೆ.
ಮೊದಲನೇ ಬಿಟ್ಟ ಸ್ಥಳ ನೋಡಿ ಇಲ್ಲಿ. ನೋಡಕ್ಕಯ್ಯ, ನಾನಿಲ್ಲಿ ಡ್ಯಾಶ್ ಧ್ಯಾನ ಮಾಡಿ ಕೂತ್ಕೋತೀನಿ ಅಂತಕ್ಕಂಥದ್ದು. ಇದಕ್ಕೆ ಉತ್ತರ ಏನಾಗಿರುತ್ತೆ ಅಂದ್ರೆ ದೇವರ, ದೇವರ ಅಂತಕ್ಕಂಥದ್ದು. ಎರಡನೇ ನೋಡಿ, ಅವರು ಮಾತಾಡಲೇ ಇಲ್ವಲ್ಲ, ಮತ್ತೇಕೆ ಡ್ಯಾಶ್ ಯಾದಾರು, ಯಾದಾರು ಅಂದರೆ ಮದುವೆ ಅಂತಕ್ಕಂಥದ್ದು, ಮದುವೆ ಯಾದಾರು.
ನಂತರ ನರ ಮನುಷ್ಯರು ಡ್ಯಾಶ್ ಆಗೋದುಂಟೆ ಏನು? ಹೂವಿನ ಗಿಡ, ಹೂವಿನ ಗಿಡ ಅಂತಕ್ಕಂಥದ್ದು. ಅನಂತರ ನಾಲ್ಕನೇದು, ದಿನವಹಿ ಮೈ ಮೇಲಿನ ಗಾಯಗಳಿಗೆ ಡ್ಯಾಶ್ ಹಾಕಿ ವಾಸಿ ಮಾಡಿದರು. ಏನ್ ಹಾಕಿ ಅಂದ್ರೆ ಔಷಧ. ಓಕೆ, ಅನಂತರ ಇಲ್ಲಿ ಪ್ರಾಯೋಗಿಕ ಭಾಷಾಭ್ಯಾಸ ಅಂತಿದೆ. ಏನ್ ಕೊಟ್ಟಿದ್ದಾರೆ ಅಂದ್ರೆ ಇಲ್ಲಿ ಕೊಟ್ಟಿರುವ ಪದಗಳಲ್ಲಿ ರೂಢ, ಅಂಕಿತ ಮತ್ತು ಅನ್ವರ್ಥಕ ನಾಮಗಳನ್ನು ವಿಂಗಡಿಸಿ ಬರೆಯಿರಿ ಅಂತಿದೆ. ಓಕೆ, ಇದು ನೋಡ್ತೋಣ. ಇಲ್ಲಿ ಪ್ರಾಯೋಗಿಕ ಭಾಷಾಭ್ಯಾಸ ಅಂತ ಬರೀರಿ. ಮೊದಲನೇದು, ಕೊಟ್ಟಿರುವ ಪದಗಳಲ್ಲಿ ರೂಢ, ಅಂಕಿತ ಮತ್ತು ಅನ್ವರ್ಥಕ ನಾಮಗಳನ್ನು ವಿಂಗಡಿಸಿ ಬರೆಯಿರಿ ಅಂತಕ್ಕಂಥ ಬರೆದು ಇಲ್ಲಿ ಕಾಲ ಕೊಟ್ಟಿದ್ದಾರೆ. ಕಾಲ, ಕಾಳಿ, ದೇವಸ್ಥಾನ, ವ್ಯಾಪಾರಿ, ರಾಜ, ಇದು ಅಡಗೂರು ಅಂತಕ್ಕಂಥದ್ದು. ಹೌದಾ? ಇಲ್ಲಿ ನೋಡಿ, ರೂಢನಾಮ ಅಂದ್ರೆ ರಾಜ ಕಾಳಿ ಅಂತಕ್ಕಂಥದ್ದು. ದಿನ ರೂಢಿಯಲ್ಲಿರ್ತಕ್ಕಂಥ ಪದಗಳೇ ರೂಢನಾಮಗಳು. ಓಕೆನಾ? ಅನ್ವರ್ತಕ ಅಂದ್ರೆ ದಿನ ವ್ಯಾಪಾರಿ, ದೇವಸ್ಥಾನ ಅಂತಕ್ಕಂಥದ್ದು. ಓಕೆ, ಅಂಕಿತನಾಮ ಅಡಗೂರು ಕಾಲ ಅಂತಕ್ಕಂಥದ್ದು. ಇವು ಹೆಸರುಗಳಿವು. ಎರಡನೇ ನೋಡಿ ಮಕ್ಕಳೇ, ಕೊಟ್ಟಿರುವ ಪದಗಳಲ್ಲಿರುವ ಪ್ರಥಮ ಪುರುಷ, ಮಧ್ಯಮ ಪುರುಷ ಮತ್ತು ಉತ್ತಮ ಪುರುಷ ಪದಗಳನ್ನು ಆರಿಸಿ ಬರೆಯಿರಿ ಅಂತಿದೆ. ಓಕೆ, ಇವನು, ನೀನು, ಅವರು, ನಾನು, ಅವಳು, ಇವಳು ಅಂತಕ್ಕಂಥದ್ದು. ಪ್ರಥಮ ಪುರುಷ ಯಾರು ಅಂತಂದ್ರೆ ಇಲ್ಲಿ ಇವನು, ಅವಳು, ಇವಳು, ಅವರು ಅಂತಕ್ಕಂಥದ್ದು. ಮಧ್ಯಮ ಪುರುಷ ನೀನು ಅಂತಕ್ಕಂಥದ್ದು. ಉತ್ತಮ ಪುರುಷ ನಾನು ಅಂತಕ್ಕಂಥದ್ದಾಗಿರುತ್ತೆ. ಓಕೆನಾ? ರೈಟ್. ಅದಾದ ನಂತರ ಇಲ್ಲಿ ಚಟುವಟಿಕೆ ಕೊಟ್ಟಿರ್ತಕ್ಕಂಥ ನೋಡ್ತೋಣ. ಇಲ್ಲಿ ಚಟುವಟಿಕೆ ಕೊಟ್ಟಿರ್ತಕ್ಕಂಥದ್ದು. ಓಕೆ, ಮೊದಲನೇದು ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಅಂತಿದೆ. ಇದು ಎರಡು ನೋಡ್ತೋಣ. ಓಕೆ, ಚಟುವಟಿಕೆ ಅಂತ ಬರೆದು ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬಳಸಿ ಅಂತಿದೆ. ನಿಮಗೆ ಸ್ವಂತ ವಾಕ್ಯ ಗೊತ್ತಿದ್ರೆ ನೀವು ಸ್ವಂತ ಬರೀತಾ ಹೋಗ್ಬೋದು ಮಕ್ಕಳೇ. ಧ್ಯಾನ ಮಾಡು, ವಿದ್ಯಾರ್ಥಿಗಳು ಏಕಾಗ್ರತೆಗಾಗಿ ಧ್ಯಾನ ಮಾಡಬೇಕು ಅಂತಕ್ಕಂಥದ್ದು. ನೋಡಿ, ಧ್ಯಾನ ಮಾಡು ಅಂತಕ್ಕಂಥ ಇಲ್ಲಿ ಬಳಸಿರ್ತಕ್ಕಂಥದ್ದು. ಓಕೆ, ಬಡವರಿಗೆ ಉಚಿತ ಶಿಕ್ಷಣ ಮತ್ತು ವೈದ್ಯಕೀಯ ಸೇವೆ ಅಗತ್ಯ. ಇಲ್ಲಿ ಬಡವರು ಅಂತಕ್ಕಂಥದ್ದು ಇಲ್ಲಿ ಬಳಸಿರ್ತಕ್ಕಂಥದ್ದು. ಓಕೆ, ನೀವು ವಾಕ್ಯದಲ್ಲಿ ಬಳಸ್ತಾ ಹೋಗ್ಬೇಕು. ಸಂಪಾದನೆ, ಪ್ರಾಮಾಣಿಕ ಸಂಪಾದನೆ ಜೀವನದಲ್ಲಿ ಸಂತೋಷ ತರುತ್ತದೆ. ಈ ಸಂಪಾದನೆ ಅಂತಕ್ಕಂಥದ್ದು ಇಲ್ಲಿ ನಾನು ಬಳಸಿರ್ತಕ್ಕಂಥದ್ದು. ಓಕೆ ಮಕ್ಕಳೇ, ಇಲ್ಲಿ ಉಡುಗೊರೆ ಅಂತಿದೆ. ನನ್ನ ಹುಟ್ಟು ಹಬ್ಬಕ್ಕೆ ಸ್ನೇಹಿತನು ಸುಂದರ ಉಡುಗೊರೆಯನ್ನು ಕೊಟ್ಟನು ಅಂತಕ್ಕಂಥದ್ದು. ಈ ಉಡುಗೊರೆ ಅಂತಕ್ಕಂಥದ್ದು ಇಲ್ಲಿ ಬಳಸ್ತೇವೆ, ನಿಮ್ಮ ವಾಕ್ಯದಲ್ಲಿ ಬಳಸ್ತಾ ಹೋಗಿ. ಎರಡನೇ ನೋಡಿ ಮಕ್ಕಳೇ, ಕೊಟ್ಟಿರುವ ವಾಕ್ಯಗಳನ್ನು ಗ್ರಾಂಥಿಕ ರೂಪದಲ್ಲಿ ಬರೆಯಿರಿ ಅಂತಿದೆ. ಮೊದಲನೇದು ನೋಡಿ, ನೀನು ಹೂ ತಕ್ಕೊಂಡು ಹೋಗಿ ಮಾರ್ಕೊಂಡು ಬಂದ್ಬಿಡೆ ಅಂದ್ರೆ ಇನ್ನು ಗ್ರಾಂಥಿಕ ರೂಪ. ನೀನು ಹೂವು ತೆಗೆದುಕೊಂಡು ಹೋಗಿ ಮಾರಿಕೊಂಡು ಬಂದು ಬಿಡೆ ಅಂತ, ಬಂದು ಬಿಡು ಅಂತಕ್ಕಂಥದ್ದು ಬರಿಬೋದು. ಓಕೆ, ಎರಡನೇ ನೋಡಿ, ದಾದೇರು ಗೋಗರೆದ್ದಕ್ಕೆ ಒಪ್ಕೋತಾಳೆ ಅಂತಕ್ಕಂಥದ್ದು. ಇಲ್ಲಿ ಗ್ರಾಂಥಿಕ ರೂಪ ದಾದೇರು ಗೋಗರೆದುದಕ್ಕಾಗಿ ಒಪ್ಪಿಕೊಳ್ಳುತ್ತಾಳೆ ಅಂತಕ್ಕಂಥದ್ದು. ಓಕೆ, ಮೂರನೇ ಪ್ರಶ್ನೆ ನೋಡಿ, ಇಲ್ಲಿ ಏನ್ ಕೊಟ್ಟಿದ್ದಾರೆ ವಾಕ್ಯ? ತಾಯಿ ಅಣ್ಣನ ಕೇಳ್ಕೊಂಡು ಕರ್ಕೊಂಡು ಹೋಗು ಅಂತಾಳೆ. ಓಕೆ, ತಾಯಿ ಅಣ್ಣನನ್ನು ಕೇಳಿ ಕರೆದುಕೊಂಡು ಹೋಗು ಅನ್ನುತ್ತಾಳೆ ಅಂತಕ್ಕಂಥದ್ದು. ಓಕೆ, ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತ ನಿಮಗೆ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿಯಾಗೋಣ. Thank you, thank for watching. Bye bye ಮಕ್ಕಳೇ.